ಕರ್ನಾಟಕದಲ್ಲೂ ಸಹ ಇಂಥ ಪ್ರಯೋಗಗಳನ್ನ ಮಾಡೋದಕ್ಕೋಗಿ ಜನ ತಿರಸ್ಕಾರ ಮಾಡಿದ್ದಾರೆ. ಅದರ ಮುಂದುವರೆದ ಭಾಗವಾಗಿ ಇವತ್ತು ದೆಹಲಿನಲ್ಲಿ ನಡೆದಂಥ ಒಬ್ಬ ನ್ಯಾಯಾಧೀಶರ ಮನೆಯ ಘಟನೆಯನ್ನು ವಿಚಾರಕ್ಕೆ ಸಂಬಂಧಪಟ್ಟಂತೆ ಜನರ ಗಮನವನ್ನು ಬೇರೆ ಕಡೆ ಸೆಳಿಬೇಕು ಅನ್ನೋ ಉದ್ದೇಶದಿಂದ ಡಿ ಕೆ ಶಿವಕುಮಾರ್ ಅವರ ಸಂದರ್ಶನದ ಭಾಗವನ್ನು ತಗೊಂಡು ಒಂದು ವಿವಾದವನ್ನು ಸೃಷ್ಟಿ ಮಾಡುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವ್ರಿಗಾಗಲಿ, ಕಾಂಗ್ರೆಸ್ ಪಕ್ಷಕ್ಕೆ ಆಗಲಿ, ಕಾಂಗ್ರೆಸ್ ನಾಯಕರಿಗೆ ಆಗಲಿ ಯಾವತ್ತೂ ಸಹ ಸಂವಿಧಾನದ ಆಶಯಗಳನ್ನ ಬದಲಾವಣೆ ಮಾಡುವಂಥ ಉದ್ದೇಶ ಇಲ್ಲ. ಅದು ನಮ್ಮ ಪಕ್ಷದ ನಿಲುವು ಸಹ ಅಲ್ಲ. ನಾವು ಇಂತಹ ಪಾಠಗಳನ್ನ ಬಿ ಜೆ ಪಿಯಿಂದ ಸಂಘ ಪರಿವಾರದಂಥ ಸಂಘ ಪರಿವಾರದಿಂದ ಹೇಳಿಸ್ಕೊಳ್ಳುವಂಥ ಅನಿವಾರ್ಯತೆ ಬಂದಿಲ್ಲ. ಅವರ ನೈತಿಕತೆಯೂ ಸಹ ಅವ್ರಿಗಿಲ್ಲ. ಸಂವಿಧಾನದ ಬಗ್ಗೆ ಮಾತಾಡುವಂಥ ನೈತಿಕತೆಯನ್ನು ಸಂಘ ಪರಿವಾರದ ನಾಯಕರಾಗಲಿ, ಬಿ ಜೆ ಪಿ ನಾಯಕರಾಗಲಿ ಉಳಿಸ್ಕೊಂಡಿಲ್ಲ ಅನ್ನೋ ಮಾತನ್ನು ಹೇಳ್ತಾ, ಬಹುತೇಕ ಕರ್ನಾಟಕದ ಅನೇಕ ಬಿ ಜೆ ಪಿ ನಾಯಕರು, ಶೋಭಾ ಕರಂದ್ಲಾಜೆರವರು ಇರ್ಬೋದು, ಪ್ರಹ್ಲಾದ್ ಜೋಶಿರವರು ಇರ್ಬೋದು, ಬಸವರಾಜ ಬೊಮ್ಮಾಯಿ ಇರ್ಬೋದು, ಈ ಥರದ ಅನೇಕ ನಾಯಕರು ಬಹುತೇಕ ಕೇಂದ್ರ ಸರ್ಕಾರದ ತಾಳಕ್ಕೆ ಕುಣಿಯೋ ರೀತಿಯಲ್ಲಿ ಅವರು ಸಹ ನಿನ್ನೆ ಮೊನ್ನೆ ದೆಹಲಿಯಲ್ಲಿ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ ಡಿ ಕೆ ಶಿವಕುಮಾರ್ ಅವರ ವಿರುದ್ಧ. ನಾನು ಕರ್ನಾಟಕದಿಂದ ಆಯ್ಕೆಯಾಗಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷದ ಪಾರ್ಲಿಮೆಂಟ್ ಸದಸ್ಯರಿಗೆ ವಿನಂತಿ ಮಾಡ್ತೀನಿ, ಈ ರಾಜ್ಯದ ಅಭಿವೃದ್ಧಿ ಬಗ್ಗೆ ಧ್ವನಿಯನ್ನು ಎತ್ತಿ ಅವ್ರು ಮಾಡ್ತಾ ಇರ್ತಕ್ಕಂಥ ಪ್ರಶ್ನೆಗಳು ನನಗೆ ಆಶ್ಚರ್ಯ ಮತ್ತು ನಗು ಎರಡೂ ಬರುತ್ತೆ. ಯಾಕೆಂದರೆ ಉದಾನ್ ಫ್ಲೈಟ್ ಕೊಡಿ ಅಂತ ಅವ್ರ ಪ್ರಶ್ನೆಗಳಾಗ್ತಾರೆ ಲೋಕಸಭೆಯಲ್ಲಿ ಹೋಗಿ. ಅಂದರೆ ಇವ್ರ ಕ್ಷೇತ್ರಕ್ಕೆ ಓಡಾಡೋದಕ್ಕೆ ಕನ್ಸೆಷನ್ ರೇಟಲ್ಲಿ ಟಿಕೆಟ್ಗಳು ತಗೊಳ್ಳೋದಕ್ಕೆ ಉದಾನ್ ಫ್ಲೈಟನ್ನು ಬಿಡಿ ಅಂತೇಳಿ ಕೇಂದ್ರ ಸರ್ಕಾರದ ಪ್ರಶ್ನೆ ಕೇಳಿದಂಥದ್ದು. ಬೇಕಾದ ದಾಖಲೆ ಸಮೇತ ನಾನು ಸಾರ್ವಜನಿಕರ ಮುಂದೆ ಇಡೋದಕ್ಕೆ ತಯಾರಿದ್ದೇನೆ. ಸನ್ಮಾನ್ಯ ಜಗದೀಶ್ ಶೆಟ್ಟರಾಗಲಿ, ಬೇರೆಯವರಾಗಲಿ, ಕೇಂದ್ರದ ಪಾರ್ಲಿಮೆಂಟ್ನಲ್ಲಿ ನಡೀತಾ ಇರ್ತಕ್ಕಂಥ ಪ್ರಶ್ನಾವಳಿನಲ್ಲಿ ಈ ಪ್ರಶ್ನೆಗಳು ಇಟ್ಟಿದ್ದಾರೆ. ಅಂದರೆ ಇವರಿಗೆ ರಾಜ್ಯದ ಅಭಿವೃದ್ಧಿ ಬಗ್ಗೆ ಕೇಳೋದಕ್ಕೆ ತಾಕತ್ತಿಲ್ಲ, ರಾಜ್ಯದ ಅಭಿವೃದ್ಧಿ ಬಗ್ಗೆ ಮಾತಾಡೋದಕ್ಕೆ ತಾಕತ್ತಿಲ್ಲ.